ವೀಕ್ಷಕರೇ, ಈ ಚೌಡಿ ಪ್ರಯೋಗ ಮಾಡುವುದಕ್ಕೂ ಮೊದಲೇ ಚೌಡಿಯನ್ನು ವಶಪಡಿಸಿಕೊಳ್ಳೋದಾದರೂ ಹೇಗೆ? ವೀಕ್ಷಕರೇ, ಯಾವುದೇ ಮಾಂತ್ರಿಕ ಅಥವಾ ತಾಂತ್ರಿಕನಾದರೂ ಕೂಡ ಸ್ವಯಂ ಯಾವುದೇ ಪ್ರಯೋಗಗಳನ್ನು ಮಾಡಲು ಸಾಧ್ಯವೇ ಇಲ್ಲ. ಈ ಪ್ರಕ್ರಿಯೆಯಲ್ಲಿ ಅವರ ಪ್ರಾಣಕ್ಕೆ ಅತ್ಯಂತ ಅಪಾಯಕಾರಿಯಾಗಿರುವಂಥ ಒಂದು ಘಟನೆಗಳು ಬಂದು ಹೋಗ್ತದೆ ಅಂತ ಹೇಳ್ತಾರೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kalasanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ವೀಕ್ಷಕರೇ, ನಮ್ಮ ಸಬ್ಸ್ಕ್ರೈಬರ್ ಆಗಿರುವಂತಹ ಸಚಿನ್ ರವರು ಒಂದು ಪ್ರಶ್ನೆಯನ್ನ ನನ್ನ ಮುಂದೆ ಹೇಳ್ತಾರೆ. ಸರ್, ಚೌಡಿ ಪ್ರಯೋಗ ಅಂದ್ರೇನು, ಆ ಪ್ರಯೋಗದ ನೀತಿಗಳೇನು, ಆ ಪ್ರಯೋಗಕ್ಕೆ ಒಳಗಾಗಿರುವಂಥ ವ್ಯಕ್ತಿ ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾನೆ, ಆ ಪ್ರಯೋಗ ನಡೆಯುವ ರೀತಿ ಯಾವುದಾದ್ರೂ ಇದ್ರೆ ಹೇಳಿ ಸರ್ ಅಂತ ಕೇಳ್ತಾರೆ. ವೀಕ್ಷಕರೇ, ನಾನು ವಾಮಾಚಾರ ಮತ್ತು ತಾಂತ್ರಿಕ ಇತಿಹಾಸಗಳನ್ನ ಹೇಳ್ತಾ ಬರ್ತಾ ಇದ್ದೆ ಮತ್ತು ಕುತೂಹಲಕಾರಿ ವಿಷಯಗಳನ್ನ ನನ್ನ ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವರು ಕೇಳಿರುವಂತಹ ಒಂದು ಪ್ರಶ್ನೆಗೆ ಸಾಧ್ಯವಾದಷ್ಟು ಆಧಾರಗಳನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸಲು ಸಾಧ್ಯವಿಲ್ಲ, ಆದರೆ ಆಧಾರಗಳ ಈ ಮೂಲಕವಾಗಿ ಕಂಡು ಬಂದಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಚೌಡಿ ಪ್ರಯೋಗ ಅಂತಂದ್ರೆ ಬಹಳ ಒಂದು ಘೋರವಾದ ಪ್ರಯೋಗವಾಗಿದೆ. ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬದ ಸರ್ವನಾಶಕ್ಕಾಗಿ ಬಳಸುವಂತ ಪ್ರಯೋಗವೇ ಚೌಡಿ ಪ್ರಯೋಗ ಅಂತ ಹೇಳ್ತಾರೆ. ಈ ಪ್ರಯೋಗವನ್ನು ಮಾಡುವ ಮೊದಲು ಒಬ್ಬ ಮಾಂತ್ರಿಕನು ಚೌಡಿಯನ್ನು ತನ್ನ ವಶದಲ್ಲಿ ಸಿದ್ಧಿಸಿಕೊಳ್ಳಲು ಹಲವಾರು ಪ್ರಕ್ರಿಯೆಗಳನ್ನ ಮಾಡ್ತಾ ಹೋಗ್ತಾನೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಚೌಡಿ ಪ್ರಯೋಗದಲ್ಲಿ ಎರಡು ಘಟಕಗಳು ಕಂಡು ಬರ್ತದೆ. ಒಂದು ಸ್ಮಶಾನ ಪ್ರಯೋಗ ಅಥವಾ ಸ್ಮಶಾನ ಚೌಡಿ ಪ್ರಯೋಗ ಅಂತ ಹೇಳ್ತಾರೆ, ಮತ್ತೊಂದು ಚೌಡಿ ಪ್ರಯೋಗ ಅಂತ ಹೇಳ್ತಾರೆ. ಇವೆರಡರಲ್ಲಿ ಸ್ಮಶಾನ ಚೌಡಿ ಪ್ರಯೋಗ ಅತ್ಯಂತ ಘೋರ ಸ್ವರೂಪವಾಗಿ ಕಂಡು ಬರ್ತದೆ ಅಂತ ಹೇಳ್ಬೋದು. ಸ್ಮಶಾನದಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಒಂದು ಶವದ ಮೇಲೆ ಕೂತು ಚೌಡಿಯನ್ನು ಒಲಿಸಿಕೊಳ್ಳುವ ಅಥವಾ ಒಂದು ದೇವತೆಯ ಉಗ್ರ ಸ್ವರೂಪವನ್ನು ಆರಾಧನೆ ಮಾಡುವ ಪ್ರಯೋಗವೇ ಈ ಚೌಡಿ ಪ್ರಯೋಗ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಕರ್ನಾಟಕದಲ್ಲಿ ಅಲ್ಲ, ಭಾರತದಲ್ಲೂ ಕೂಡ ನಡೀತಾ ಹೋಗ್ತದೆ. ಕರ್ನಾಟಕದಲ್ಲಿ ಹಾಸನ ಮತ್ತು ಪಶ್ಚಿಮ ಘಟ್ಟ, ತುಮಕೂರು ಹಲವಾರು ಪ್ರದೇಶಗಳಲ್ಲಿ ಕಂಡು ಬರ್ತಾ ಹೋಗ್ತದೆ ಅಂತ ಹೇಳ್ಬೋದು.
ವೀಕ್ಷಕರೇ, ಈ ಪ್ರಯೋಗದ ಮೂಲ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಒಬ್ಬ ವ್ಯಕ್ತಿಯ ಮರಣ ಅಥವಾ ನಾಶಕ್ಕಾಗಿ ಬಳಸುವ ಅಥವಾ ಒಂದು ಕುಟುಂಬ ಜಾಗಕ್ಕಾಗಿ ಈ ಪ್ರಯೋಗವನ್ನ ಮಾಡ್ತಾರೆ ಅಂತ ಹೇಳ್ಬೋದು.
ವೀಕ್ಷಕರೇ, ಈ ಚೌಡಿ ಪ್ರಯೋಗ ಮಾಡುವುದಕ್ಕೂ ಮೊದಲೇ ಚೌಡಿಯನ್ನು ವಶಪಡಿಸಿಕೊಳ್ಳೋದಾದರೂ ಹೇಗೆ? ನಿಮಗೊತ್ತಾ ಈ ಪ್ರಕ್ರಿಯೆ ಎಷ್ಟು ಕಷ್ಟಕರವಾಗಿರ್ತದೆ ಅಂತ? ನಾನು ಬಲ್ಲ ಮಾಹಿತಿಗಳ ಮುಖಾಂತರ ತಿಳಿದುಕೊಂಡ ಪ್ರಕಾರ ಈ ಪ್ರಯೋಗವು ಒಬ್ಬ ಮಾಂತ್ರಿಕನು ತನ್ನ ಗುರುಗಳಿಂದ ಬಂದಂತಹ ಒಂದು ಬೀಜ ಮಂತ್ರಗಳಿಂದ ಮತ್ತು ದೀಕ್ಷೆಯಿಂದ ಈ ಪ್ರಯೋಗವನ್ನು, ಅಂದರೆ ಚೌಡಿಯನ್ನು ವಶಪಡಿಸಿಕೊಳ್ಳುವ ಪ್ರಯತ್ನಕ್ಕೆ ಮುಂದಾಗ್ತಾನೆ ಅಂತ ಹೇಳ್ಬೋದು. ವೀಕ್ಷಕರೇ, ಯಾವುದೇ ಮಾಂತ್ರಿಕ ಅಥವಾ ತಾಂತ್ರಿಕನಾದರೂ ಕೂಡ ಸ್ವಯಂ ಯಾವುದೇ ಪ್ರಯೋಗಗಳನ್ನು ಮಾಡಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಪ್ರಯತ್ನವನ್ನು ಮಾಡಿದರೆ ಆ ಪ್ರಯತ್ನದಿಂದ ಆಗುವಂಥ ನಷ್ಟ ಭೀಕರವಾಗಿರ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಪ್ರಯೋಗವನ್ನು ಮಾಡುವ ಮೊದಲು ಒಬ್ಬ ಮಾಂತ್ರಿಕ ತನ್ನ ಗುರುಗಳಾದ ಅವರನ್ನು ಅಪ್ಪಣೆಯನ್ನು ಪಡೆದು ಅವರಿಂದ ದೀಕ್ಷೆ ಪಡೆದ ಮೇಲೆ ಈ ಪ್ರಯೋಗವನ್ನು ಮಾಡುತ್ತಾನೆ ಅಂತ ಬಲ್ಲ ಮಾಹಿತಿಗಳ ಪ್ರಕಾರ ಕಂಡುಬರ್ತದೆ. ವೀಕ್ಷಕರೇ, ಚೌಡಿಯನ್ನು ವಶಪಡಿಸಿಕೊಳ್ಳುವ ಮಾರ್ಗದಲ್ಲಿ ಹಲವಾರು ಜನ ವಿಫಲವಾದರೆ ಮರಣ ಅಪ್ತಾರೆ ಅಂತ ಹೇಳ್ತಾರೆ. ಚೌಡಿ ಪ್ರಯೋಗವನ್ನು ಅಥವಾ ಚೌಡಿಯನ್ನು ವಶಪಡಿಸಿಕೊಳ್ಳುವ ಪ್ರಯತ್ನದಲ್ಲಿ ವಿಫಲವಾದರೆ ಅವರು ಮರಣ ಅಪ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಈ ಚೌಡಿಯನ್ನು ವಶಪಡಿಸಿಕೊಳ್ಳುವ ಒಂದು ಮಾರ್ಗದಲ್ಲಿ ಯಾರು ಕೂಡ ವಿಫಲ ಆಗಬಾರ್ದು ಅಂತ ಗುರುಗಳ ಒಂದು ಸಂರಕ್ಷಣೆಯಲ್ಲಿ ಈ ಚೌಡಿಯನ್ನು ವಶಪಡಿಸಿಕೊಳ್ಳಲು ಮುಂದಾಗ್ತಾರೆ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಪ್ರಕ್ರಿಯೆಯಲ್ಲಿ ಹಲವಾರು ರೀತಿಯ ಒಂದು ನಿಯಮಗಳನ್ನು ಫಾಲೋ ಮಾಡ್ತಾರೆ ಅಂತ ಹೇಳ್ತಾರೆ. ರುದ್ರಭೂಮಿಯಲ್ಲಿ 108 ದಿನಗಳ ಕಾಲ ದೇವಿಯ ಉಗ್ರ ಸ್ವರೂಪವನ್ನು ಆರಾಧನೆ ಮಾಡುತ್ತಾ ನಿಯಮ ಮತ್ತು ನಿಷ್ಠೆಗಳ ಅನುಸಾರವಾಗಿ ಅವರ ಉಸಿರಾಟದ ಕ್ರಿಯೆ ಮತ್ತು ಜಪತಪಗಳ ಒಂದು ಪ್ರಕ್ರಿಯೆಯಿಂದ ದೇವಿಯನ್ನು ಪ್ರಸನ್ನಗೊಳಿಸ್ತಾರೆ ಅಂತ ಹೇಳ್ತಾರೆ. ದೇವಿಯನ್ನು ಪ್ರಸನ್ನಗೊಳಿಸಿದ ನಂತರ ಆ ದೇವಿಯು ತನ್ನ ವಶದಲ್ಲಿ ಬರ್ತಾಳೆ ಅಂತ ಅವರ ನಂಬಿಕೆಯಾಗಿ ಕಂಡುಬರುತ್ತದೆ. ಹಲವಾರು ರಾತ್ರಿಗಳ ಸಮಯದಲ್ಲಿ ಇವರು ಒಂಟಿಯಾಗಿ ಹಲವಾರು ಚಿತ್ರ ವಿಚಿತ್ರವಾದಂಥ ಒಂದು ಪ್ರಯೋಗಗಳನ್ನು ದೇವಿಯನ್ನು ವಶಪಡಿಸಿಕೊಳ್ಳಲು ಇವರು ಮುಂದಾಗ್ತಾರೆ ಅಂತ ಹೇಳ್ಬೋದು. ಈ ಪ್ರಕ್ರಿಯೆಯಲ್ಲಿ ಅವರ ಪ್ರಾಣಕ್ಕೆ ಅತ್ಯಂತ ಅಪಾಯಕಾರಿಯಾಗಿರುವಂಥ ಒಂದು ಘಟನೆಗಳು ಬಂದೋಗ್ತದೆ ಅಂತ ಹೇಳ್ತಾರೆ. ಈ ಎಲ್ಲದಕ್ಕೂ ಇವರು ಯಾವುದೇ ತರಹದ ಒಂದು ಭಯ ಪಡದೆ ತನ್ನ ನಿಯಮ ಮತ್ತು ನಿಷ್ಠೆಯನ್ನು ಭದ್ರವಾಗಿ ಇಟ್ಟುಕೊಂಡು ದೇವಿಯನ್ನು ಪ್ರಸನ್ನಗೊಳಿಸುವ ಮುಖ್ಯ ಗುರಿಯನ್ನು ಇಟ್ಕೊಂಡರೆ ಅಂಥವರಿಗೆ ಚೌಡಿ ಒಲಿಯುತ್ತಾಳೆ ಅಂತ ಒಂದು ನಿಯಮ ಕಂಡುಬರ್ತದೆ. ವೀಕ್ಷಕರೇ, ಈ ಸಿದ್ಧಿಯನ್ನು ಪಡೆದ ನಂತರ ಚೌಡಿ ಪ್ರಯೋಗವನ್ನು ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬದ ಮೇಲೆ ನಿರರ್ಗಳವಾಗಿ ಈ ಪ್ರಯೋಗವನ್ನು ಮಾಡ್ತಾ ಹೋಗ್ತಾರೆ. ಇಷ್ಟೊತ್ತು ನಾನು ಚೌಡಿಯನ್ನು ವಶಪಡಿಸಿಕೊಳ್ಳುವ ಒಂದು ಪ್ರಕ್ರಿಯೆಯನ್ನು ನಾನು ಹೇಳಿದೆ. ಈಗ ಆ ಚೌಡಿ ಪ್ರಯೋಗವನ್ನು ಇನ್ನೊಬ್ಬ ವ್ಯಕ್ತಿಗೆ ಮಾಡುವ ಒಂದು ಪ್ರಕ್ರಿಯೆಯನ್ನು ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ಒಂದು ಚೌಡಿಯನ್ನು ವಶಪಡಿಸಿಕೊಂಡ ನಂತರ ಆ ಮಾಂತ್ರಿಕನಿಗೆ ಚೌಡಿ ಮಾಂತ್ರಿಕ ಎಂದು ಹೆಸರನ್ನು ಕಟ್ತಾರೆ ಅಥವಾ ಆ ಹೆಸರಿನಿಂದ ಕರೀತಾರೆ ಅಂತ ಹೇಳ್ಬೋದು. ಈ ಚೌಡಿ ಪ್ರಯೋಗವನ್ನು ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ನಾಶಕ್ಕೆ ಮತ್ತು ಶತ್ರು ನಾಶಕ್ಕೆ, ಒಂದು ಕುಟುಂಬದ ನಾಶಕ್ಕೆ ಬಳಸ್ಕೋತಾ ಇದ್ದಾರೆ ಅನ್ನೋದೇ ಒಂದು ದುರದೃಷ್ಟಕರವಾದ ಒಂದು ವಿಷಯವಾಗಿದೆ. ಯಾವುದೇ ಪ್ರಯೋಗ ಅಥವಾ ಯಾವುದೇ ಶಕ್ತಿಯನ್ನು ತನ್ನ ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳಬಾರದು ಎಂಬ ನಿಯಮವು ಈ ತಂತ್ರಶಾಸ್ತ್ರದಲ್ಲಿ ಅಥವಾ ಮಂತ್ರ ಸಂಹಿತೆಯಲ್ಲಿ ಕಂಡುಬರ್ತದೆ ಅಂತ ಹೇಳ್ಬೋದು. ಇದನ್ನು ಕಲಿಯುಗದಲ್ಲಿ ಹಲವಾರು ಜನ ಇದನ್ನು ಹಣದ ವ್ಯಾಮೋಹದಿಂದ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ವೀಕ್ಷಕರೇ, ಒಬ್ಬ ಮಾಂತ್ರಿಕನು ಮತ್ತೊಬ್ಬನ ವ್ಯಕ್ತಿಯ ಮೇಲೆ ಈ ಪ್ರಯೋಗವನ್ನು ಮಾಡಲು ಬಳಸುತ್ತಾನೆ. ಆದರೆ ಈ ಚೌಡಿ ಪ್ರಯೋಗವು ಅತ್ಯಂತ ಬೀಭತ್ಸಕರವಾಗಿ, ಕ್ರೂರವಾಗಿ ಕಂಡುಬರ್ತದೆ ಅಂತ ಹೇಳ್ಬೋದು. ಒಬ್ಬ ವ್ಯಕ್ತಿಯ ಒಂದು ಅಂಶಗಳನ್ನು ಪಡೆದು ಆ ವ್ಯಕ್ತಿಯ ಮೇಲೆ ಮಾಡುವಂಥ ಕ್ರಿಯೆ ಚೌಡಿ ಪ್ರಯೋಗ ಆಗಿರ್ತದೆ. ಚೌಡಿ ಪ್ರಯೋಗವು ಪ್ರಯೋಗಗಳಿಗೆಲ್ಲ ಅತ್ಯಂತ ಉಗ್ರ ಸ್ವರೂಪವಾಗಿರ್ತದೆ ಅಂತ ಹೇಳ್ಬೋದು. ಹಂತ ಹಂತವಾಗಿ ಒಬ್ಬ ವ್ಯಕ್ತಿಯ ಮೇಲೆ ನಿರಂತರವಾಗಿ ಪ್ರಯೋಗಗಳನ್ನು ಮಾಡ್ತಾ ಹೋಗ್ತಾರೆ. ಕೋಳಿ, ಆಡು ಮತ್ತು ಎಮ್ಮೆ ಮತ್ತು ಕಪ್ಪು ಬಣ್ಣ ಹೊಂದಿರುವ ಚರ್ಮದ ಎಲ್ಲ ಪ್ರಾಣಿಗಳನ್ನು ಹಂತ ಹಂತ ಅನುಸಾರವಾಗಿ ಒಬ್ಬ ವ್ಯಕ್ತಿಯ ಮೇಲೆ ಮಾಡುವಂಥ ಪ್ರಯೋಗದಲ್ಲಿ ಬಳಸ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಇಂಥ ಪ್ರಯೋಗಗಳು ನಿಷಿದ್ಧವಾಗಿದೆ ಅಂತ ಹೇಳ್ಬೋದು. ಆದರೂ ಕೂಡ ಮುಚ್ಚುಮರೆಯಲ್ಲಿ ಕಾಣದಂತೆ, ಸಾರ್ವಜನಿಕರಿಗೆ ಗೊತ್ತಾಗದಂತೆ ಮಾಡಿಸುತ್ತಾರೆ ಅಂತ ಕೆಲವೊಂದು ಮಾಹಿತಿಗಳ ಪ್ರಕಾರ ಕಂಡುಬರ್ತದೆ. ವೀಕ್ಷಕರೇ, ಇಲ್ಲಿವರೆಗೂ ಚೌಡಿ ಪ್ರಯೋಗ ಅಂದ್ರೇನು, ಚೌಡಿ ಪ್ರಯೋಗವನ್ನು ಯಾವ ರೀತಿ ಮಾಡಲಾಗ್ತದೆ, ಚೌಡಿ ಪ್ರಯೋಗದ ನಿಯಮ ಮತ್ತು ನಿಷ್ಠೆಗಳೇನು, ಯಾವ ಮುಖಾಂತರವಾಗಿ ಚೌಡಿ ಪ್ರಯೋಗಗಳನ್ನು ಮಾಡ್ತಾರೆ ಅಂತ ನಾನು ಹೇಗೆ ಹೇಳಿದ್ದೀನಿ. ಒಂದು ಉದಾಹರಣೆ ಕೊಟ್ಟು ನಾನು ಈ ಚೌಡಿ ಪ್ರಕ್ರಿಯೆ ಹೇಗಿರ್ತದೆ ಅಂತ ಈ ಮುಂದಿನಂತೆ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ಇದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ತಾಲೂಕಿನ ಒಂದು ಸಣ್ಣ ಹಳ್ಳಿಯ ಒಂದು ಕುಟುಂಬ ಆಗಿರ್ತದೆ. ಈ ಹಳ್ಳಿಯ ಮತ್ತು ಈ ಜನರ ಹೆಸರನ್ನು ನಾನು ಬದಲಾವಣೆ ಮಾಡ್ತಾ ಹೋಗ್ತಾ ಇರ್ತೀನಿ. ಯಾಕಂದರೆ ಅವರ ಮೂಲ ಹೆಸರಿಂದ ಅವರಿಗೆ ಧಕ್ಕೆ ಉಂಟಾಗ್ತದೆ ಅನ್ನೋ ಉದ್ದೇಶದಿಂದ ಅವರ ಹೆಸರುಗಳನ್ನು ಬದಲಾವಣೆ ಮಾಡಿ ಹೇಳ್ತೀನಿ.
ಸಿದ್ದೇಗೌಡ ಎಂಬುವರು ಒಂದು ಊರಿನ ಮುಖ್ಯಸ್ಥರಾಗಿ ಮತ್ತು ನೆಮ್ಮದಿಯ ಜೀವನವನ್ನು ಕಟ್ಕೊಂಡಿರ್ತಾರೆ. ಸಿದ್ದೇಗೌಡನ ಮಡದಿ ಮತ್ತು ಒಬ್ಬನೇ ಮಗನಾಗಿರುವಂಥ ಶೇಖರ್ ಪ್ರತಿಷ್ಠಿತ ಕಂಪನಿಯಲ್ಲಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಮತ್ತು ಸಿದ್ದೇಗೌಡರು ತಮ್ಮ ಹಳ್ಳಿಯಲ್ಲಿ ಹಲವಾರು ಪ್ರಕ್ರಿಯೆಗಳಿಂದ ಹಣ ಮತ್ತು ಜನ ಮತ್ತು ರಾಜಕೀಯ ಬಲವನ್ನು ಹೊಂದಿರ್ತಾರೆ ಅಂತ ಹೇಳ್ತಾರೆ. ಈ ಕುಟುಂಬವು ಯಾವುದೇ ಜನ ಕಾರ್ಯಗಳಲ್ಲೂ ಜನಕಲ್ಯಾಣ ಕಾರ್ಯಕ್ರಮದಲ್ಲಿ ಮುಂದಾಗಿರ್ತಾರೆ ಅಂತ ಹೇಳ್ತಾರೆ. ಈ ಸಿದ್ದೇಗೌಡರ ಕುಟುಂಬವು ಆ ಹಳ್ಳಿಯ ಒಂದು ಗೌರವದಾಯಕವಾಗಿ ಒಂದು ಕುಟುಂಬವಾಗಿ ಜೀವನವನ್ನು ಸಾಗಿಸ್ತಾ ಹೋಗ್ತಾ ಇರ್ತಾರೆ. ಸಿದ್ದೇಗೌಡರು ರಾಜಕೀಯವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗಾಗಿ ಚನ್ನರಾಯಪಟ್ಟಣದ ತಾಲೂಕಿನಾದ್ಯಂತ ಸಿದ್ದೇಗೌಡರ ಕುಟುಂಬ ಎಂದರೆ ಹಲವಾರು ರೀತಿಯ ಒಂದು ಗೌರವದಾಯಕವಾಗಿ ಕಂಡುಬರ್ತದೆ ಅಂತ ಹೇಳ್ಬೋದು. ಸಿದ್ದೇಗೌಡರ ಮಗನಾದ ಶೇಖರನಿಗೆ ಮದುವೆ ಮಾಡುವ ಪ್ರಸಂಗವನ್ನು ಹಿರಿಯರು ಎತ್ಕೊಳ್ತಾರೆ ಅಂತ ಹೇಳ್ಬೋದು. ಈ ವಿಚಾರದಿಂದ ಸಿದ್ದೇಗೌಡರ ಮನೆಯಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗ್ತದೆ ಅಂತ ಹೇಳ್ತಾರೆ. ಈ ಸಿದ್ದೇಗೌಡರ ಕುಟುಂಬದಲ್ಲಿ ಸಂತಸಕ್ಕೆ ಪಾರವೇ ಇರಲಿಲ್ಲ, ಯಾವುದಕ್ಕೂ ಚಿಂತೆಯೇ ಇರಲಿಲ್ಲ, ಹಣದ ಕೊರತೆ ಮೊದಲಿಂದನೂ ಕಂಡುಬರುತ್ತಾನೇ ಇರಲಿಲ್ಲ. ಆಗ ಆ ಸಂದರ್ಭದಲ್ಲಿ ಸೋದರ ಮಾವನ ಮಗಳನ್ನೇ ತನ್ನ ಸೊಸೆಯಾಗಿ ಸ್ವೀಕರಿಸಲು ಸಿದ್ದೇಗೌಡರು ಒಪ್ಪುತ್ತಾರೆ. ಕಾಲದಿಂದಲೂ ಕೂಡ ಸೋದರ ಮಾವನ ಬೆಂಬಲದಿಂದ ಬಂದಂಥ ಶೇಖರನು ಇದಕ್ಕೂ ಕೂಡ ಒಪ್ಪುತ್ತಾನೆ ಅಂತ ಹೇಳ್ಬೋದು. ಈ ಸಿದ್ದೇಗೌಡರ ಮಗನಾದ ಶೇಖರನು ಈ ನಿಶ್ಚಿತಾರ್ಥಕ್ಕೆ ಒಪ್ಪಿ ಕೆಲವು ದಿನಗಳ ನಂತರ ಕಾಲಕ್ರಮೇಣ ಈ ಸಂಬಂಧವನ್ನು ಬೇಡ ಎಂದು ಸಿದ್ದೇಗೌಡರಿಗೂ ಮತ್ತು ತನ್ನ ಮಾವನಾದ ರಾಮೇಗೌಡನಿಗೂ ಹೇಳ್ತಾರೆ. ಇದರಿಂದ ವಿಚಲಿತನಾದ ರಾಮೇಗೌಡನು ಯಾವುದೇ ಕಾರ್ಯಗಳನ್ನು ಸ್ಥಗಿತಗೊಂಡು ಸುಮ್ಮನಾಗ್ತಾನೆ ಅಂತ ಹೇಳ್ಬೋದು. ತದನಂತರವಾಗಿ ಶೇಖರನು ಹಂತ ಹಂತವಾಗಿ ಆರೋಗ್ಯದ ಸಮಸ್ಯೆಯಿಂದ ಬಳಲುತ್ತಾನೆ ಅಂತ ಹೇಳ್ಬೋದು. ತದನಂತರವಾಗಿ ರಾಮೇಗೌಡನು ಕೂಡ ಈ ಒಂದು ಚಿಂತೆಯಲ್ಲಿ ಮುಳುಗುತ್ತಾನೆ. ತನ್ನ ಮಗಳ ಮದುವೆ ನಿಂತೋಯ್ತಲ್ಲ ಅನ್ನೋ ಒಂದು ಚಿಂತೆ ರಾಮೇಗೌಡನಿಗೂ ಕೂಡ ಕಂಡುಬರುತ್ತದೆ. ಹಾಗಾಗಿ ಕೆಲವೊಂದು ದಿನಗಳ ನಂತರ ಸಿದ್ದೇಗೌಡನು ನಗರ ಪ್ರದೇಶಕ್ಕೆ ಹೋಗುವ ಸಂದರ್ಭದಲ್ಲಿ ಅವನ ಕಾರು ಅಪಘಾತಕ್ಕೆ ಒಳಗಾಗ್ತದೆ. ತೀವ್ರವಾದ ಗಾಯಗಳಿಂದ ಸಿದ್ದೇಗೌಡರು ಬಳಲುತ್ತಾರೆ ಅಂತ ಹೇಳ್ಬೋದು. ತದನಂತರವಾಗಿ ಸಿದ್ದೇಗೌಡರ ಕುಟುಂಬಸ್ಥರ ಒಂದು ಸದಸ್ಯರಾಗಿರುವಂಥ ಜಾನುವಾರುಗಳು ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ಕೆಲವೊಂದು ಮರಣ ಅಪ್ತದೆ ಅಂತ ಹೇಳ್ಬೋದು. ನೆಚ್ಚಿನ ಶ್ವಾನವು ಕೂಡ ಒಂದೇ ತಿಂಗಳಲ್ಲಿ ಮರಣ ಆಗ್ತದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಗಮನಿಸುತ್ತಿದ್ದ ರಾಮೇಗೌಡ, ಸೋದರ ಮಾವ ರಾಮೇಗೌಡನು ಕೆಲವೊಂದು ಉತ್ತಮ ಪಂಡಿತರ ಹತ್ರ ಸಿದ್ದೇಗೌಡರ ಕುಟುಂಬದ ಒಂದು ಬಳಲುವ ಒಂದು ಯಾತನೆಯನ್ನು ಮುಂದಿಡ್ತಾರೆ ಅಂತ ಹೇಳ್ಬೋದು. ಒಬ್ಬ ಪಂಡಿತನು ಆಗಿರುವಂಥ ಒಬ್ಬ ಮಾಂತ್ರಿಕನು ರಾಮೇಗೌಡನ ಪ್ರಶ್ನೆಯನ್ನು ತೆಗೆದುಕೊಂಡು ನೋಡಿದಾಗ ಆ ಪ್ರಶ್ನೆಯಲ್ಲಿ ಕಂಡು ಬಂದಂಥ ಉತ್ತರ, ಶೇಖರ ಮತ್ತು ಶೇಖರನ ಕುಟುಂಬದ ಮೇಲೆ ಯಾರೋ ಚೌಡಿ ಪ್ರಯೋಗ ಮಾಡಿದ್ದಾರೆ, ಅದನ್ನು ತೆಗೆಸಿ ಅಂತ ಒಂದು ಉತ್ತರ ಕಂಡು ಬರ್ತದೆ. ರಾಮೇಗೌಡನಿಗೆ ಹೇಳ್ತಾರೆ ಅಂತ ಹೇಳ್ಬೋದು.
ಇದರಿಂದ ವಿಚಲಿತನಾದಂತಹ ಸೋದರ ಮಾವ ರಾಮೇಗೌಡನು ತಡ ಮಾಡದೆ ಒಬ್ಬ ಪಂಡಿತರನ್ನು ಹುಡುಕಿ ಈ ಸಿದ್ದೇಗೌಡರ ಕುಟುಂಬಕ್ಕೆ ಮಾಡಿಸಿರುವಂತಹ ಚೌಡಿ ಪ್ರಯೋಗವನ್ನು ತೆಗೆಯಲು ಮುಂದಾಗ್ತಾರೆ ಅಂತ ಹೇಳ್ಬೋದು. ಈ ಚೌಡಿ ಪ್ರಯೋಗವನ್ನು ತೆಗಿಬೇಕಾದರೆ ಇನ್ನೊಂದು ಚೌಡಿ ಪ್ರಯೋಗವನ್ನು ಮಾಡಬೇಕು ಅನ್ನೋದು ಇಲ್ಲಿ ಕಂಡುಬರ್ತದೆ. ಈ ಪ್ರಯೋಗವನ್ನು ಇನ್ನೊಂದು ಪ್ರಯೋಗದಿಂದ ಮಾತ್ರ ಉಪಶಮನ ಮಾಡಲು ಸಾಧ್ಯ ಎಂದು ನಮಗೆ ತಿಳಿದು ಬರ್ತದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಪ್ರಯೋಗವನ್ನು ಮಾಡಿಸುವುದಾದರೂ ಯಾರು ಅಂತ ನಮಗೆ ತಿಳಿದು ಬಂದಂಥ ಮಾಹಿತಿ, ಶೇಖರನು ಪ್ರಖ್ಯಾತ ಕಂಪನಿಯಲ್ಲಿ ಹುದ್ದೆಯನ್ನು ನಿರ್ವಹಿಸುತ್ತಿರುವಂಥ ಒಬ್ಬ ಸಹಪಾಠಿಯು ಈ ಪ್ರಯೋಗವನ್ನು ಮಾಡಿರ್ತಾಳೆ ಅಂತ ಹೇಳ್ಬೋದು. ತನ್ನ ಒಂದು ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಶೇಖರನು ಹೋಗಿರ್ತಾನೆ ಅಥವಾ ಆ ಸವಾಸದಿಂದ ದೂರ ಇರ್ತಾನೆ ಅನ್ನೋ ಒಂದು ಕಾರಣದಿಂದ ಒಬ್ಬ ಹುಡುಗಿ ಈ ಪ್ರಯೋಗವನ್ನು ಶೇಖರನ ಮೇಲೆ ಮತ್ತು ಅವರ ಕುಟುಂಬದ ಮೇಲೆ ಮಾಡಿಸಿರ್ತಾಳೆ ಅಂತ ಕಂಡುಬರ್ತದೆ. ಈ ಪ್ರಯೋಗವನ್ನು ಉಪಶಮನ ಮಾಡುವ ಕಾರ್ಯದಲ್ಲಿ ಮಾಂತ್ರಿಕರು ಮುಂದಾಗ್ತಾರೆ ಮತ್ತು ಹಲವಾರು ತಿಂಗಳ ಸಮಯಗಳ ನಂತರ ಶೇಖರ ಮತ್ತು ಸಿದ್ದೇಗೌಡರ ಕುಟುಂಬ ಸ್ವಸ್ಥರಾಗ್ತಾರೆ ಅಂತ ಹೇಳ್ಬಹುದು. ಇದು ಚೌಡಿ ಪ್ರಯೋಗದ ಹಲವಾರು ನೀತಿ ಮತ್ತು ನಿಯಮ ಮತ್ತು ಪ್ರಕ್ರಿಯೆ ಆಗಿರುತ್ತದೆ. ವೀಕ್ಷಕರೇ, ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಯಾವುದೇ ಪ್ರಯೋಗವನ್ನು ಮಾಡಬಾರದು. ಒಂದು ವೇಳೆ ಮಾಡಿದರೂ ಕೂಡ ಅದು ದುರುದ್ದೇಶದಿಂದ ಇರಬಾರ್ದು ಅಂತ ಹೇಳ್ತಾರೆ. ಈಗಿನ ಕಾಲದಲ್ಲಿ ಹಲವಾರು ಹಣದ ಆಸೆಗಳಿಗಾಗಿ ಮತ್ತು ತನ್ನ ಸ್ವಾರ್ಥ ಕಾರ್ಯವನ್ನು ಸಾಧಿಸಿಕೊಳ್ಳುವ ಕಾರ್ಯಕ್ಕಾಗಿ ಇಂತಹ ಘೋರವಾದ ಪ್ರಯೋಗಗಳನ್ನು ಮಾಡ್ತಾರೆ ಅಂತ ಹೇಳ್ಬಹುದು. ವೀಕ್ಷಕರೇ, ಇದು ಕಾನೂನಿಗೆ ವಿರುದ್ಧವಾಗಿರುವಂತಹ ಪ್ರಯೋಗಗಳಾಗಿದೆ. ಯಾವುದೇ ಒಂದು ಮೌಢ್ಯದಿಂದ ಹೊರಬರಲು ಹಲವಾರು ಕಾನೂನು ಕಾಯ್ದೆಗಳು ಕಂಡುಬರುತ್ತಿದ್ದರೂ ಕೂಡ ಇಂತಹ ಪ್ರಕ್ರಿಯೆಗಳು ದಿನದಿಂದ ದಿನ ಹೆಚ್ಚಾಗ್ತಾ ಹೋಗ್ತಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ಒಂದು ಕುತೂಹಲಕಾರಿ ವಿಷಯವಾಗಿದ್ದು ಇದನ್ನು ನಾನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ವೀಕ್ಷಕರೇ, ಇದನ್ನು ಕೇಳಿದಂತಹ ಸಚಿನ್ ಅವರಿಗೆ ಈ ವಿಡಿಯೋವನ್ನು ನಾನು ಅವರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೋದು. ವೀಕ್ಷಕರೇ, ಇದೇ ರೀತಿ ಕುತೂಹಲಕಾರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ.